Hi guys, welcome back to my channel. Good evening ಎಲ್ಲರಿಗೂ. ಇವಾಗ ಈವ್ನಿಂಗ್ ಆಗ್ಯದ ನೋಡ್ರಿ, ಸುಮಾರು ಒಂದು ಐದೂವರೆ ಆಗಿರ್ಬೋದು. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ನಾಳೆ ಅಮಾವಾಸ್ಯೆ ಅದಲ್ಲ, ಹಾಗಾಗಿ ಇವತ್ತು ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ, ಅದಕ್ಕಾಗಿ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಲತ್ತೀನಿ. ನಾಳೆ ಹುಗ್ಗಿ ಮಾಡೋಣ ಅಂತ ಅಂದ್ಕೊಂಡೀನಿ. ಹುಗ್ಗಿಗೆ ಅಕ್ಕಿ ರೆಡಿ ಮಾಡಬೇಕಲ್ಲ, ಹೆಂಗೆ ಮಾಡಬೇಕು ಅಂತ ನೋಡೋಣ ಬರ್ರಿ. ನಾನು ಹೆಂಗೆ ಮಾಡ್ತೀನಿ ಮತ್ತು ಇವಾಗೇ ಮಾಡಿಟ್ರೆ ನಾಳಿನ ತನಕ ನೆನೀತದ. ಅವು ಚೆಂದಾಗಿ ನೆಂದರೆ ಜಲ್ದಿ ಕುದೀತದ, ಇಲ್ಲ ಅಂದ್ರೆ ಕುದಿಯಂಗಿಲ್ಲ. ಹಂಗಾಗಿ ಇವಾಗೇ ಮಾಡಿ ನೆನ್ಸಿಕ್ಬಿಡ್ತೀನಿ. ನಾಳೆ ಬೆಳಗ್ಗೆ ಕುಕ್ಕರ್ನಾಗ ಹಾಕಿದ್ರೆ ಜಲ್ದಿ ಕುದೀತದ. ಹೆಂಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅವರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮಿ.
ಇವಾಗ ನೋಡ್ರಿ, ನಾನು ಗೋಧಿ ತೊಳ್ಕೊಲತ್ತೀನಿ. ನೆನೆಸೇನು ಇಡಬಾರ್ದು, ಸುಮ್ಮನೆ ಒಂದು ಸಾರಿ ವಾಶ್ ಮಾಡ್ಕೋಬೇಕಷ್ಟೆ. ಹಾಗಾಗಿ ತೊಳ್ಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ಆರ ಹಾಕ್ಬೇಕ್ರಿ ಒಂದು ಹತ್ತು ನಿಮಿಷ. ಅದು ಆರ ಹಾಕಿದಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಬೇಕು. ನಾನಿಲ್ಲಿ ಆರೇ ಹಾಕ್ಲತ್ತೀನಿ ನೋಡ್ರಿ. ಹೆಚ್ಚು ಕಮ್ಮಿ ಆದ್ರೂ ನಡೀತದೆ, ಒಂದು ಹದಿನೈದು ನಿಮಿಷ ಆ ಥರನೂ ಆದರೆ ನಡೀತದೆ, ಹತ್ತೇ ನಿಮಿಷ ಅಂತೇನಿಲ್ಲ. ನಾನು ಪಲ್ಯ ಮಾಡತನ ನೆನೆಸಿಟ್ಟಿದ್ದೆ. ಇವಾಗ ನೋಡ್ರಿ, ಒಂದು ಪ್ಯಾನ್ ಇಟ್ಕೊಂಡೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಲತ್ತೀನಿ. ಹಾಕ್ಕೊಂಡು ಎಣ್ಣೆ ಬಿಸಿ ಆದ್ಮೇಲೆ ಸಾಸ್ವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಲತ್ತೀನಿ ನೋಡ್ರಿ. ಈಗ ಟೊಮೆಟೊನೂ ಸೇರಿಸ್ಕೊಲತ್ತೀನಿ ನೋಡ್ರಿ. ಆಮ್ಯಾಗ ನಾ ಕಟ್ ಮಾಡ್ಕೊಂಡಿದ್ದು ಗೋಬಿನೂ ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಲತ್ತೀನಿ. ಒಂದೆರಡು ನಿಮಿಷ ಕಲ್ಸ್ಕೊಬೇಕೆಲ್ಲ ಮಿಕ್ಸ್ ಆಗೋ ಥರ. ಆಮ್ಯಾಗ ಉಪ್ಪು ಮತ್ತು ಅರಿಶಿನ ಹಾಕ್ಲತ್ತೀನಿ ನೋಡ್ರಿ. ಎರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಆದ್ಮೇಲೆ ಮತ್ತು ಖಾರದ ಪುಡಿ ಹಾಕ್ಲತ್ತೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಕಡೆಗೆ ನೀಟಾಗಿ ಹೊಂದ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಡ್ತೀನಿ ನೋಡ್ರಿ. ಚೆನ್ನಾಗಿ ನೀರೆಲ್ಲ ಬಿಟ್ಕೋತದ. ಆಮೇಲೆ ಅದಕ್ಕೆ ನೀರು ಸೇರಿಸ್ಲತ್ತೀನಿ ಮತ್ತು ಶೇಂಗಾ ಬೀಜದ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮುಚ್ಚಿಡ್ತೀನಿ ರೀ. ಒಂದು ಐದು ನಿಮಿಷ ಕುದಿಸಿದ್ರೆ ನಮ್ಮ ಪಲ್ಯ ರೆಡಿ ಆಗ್ತದೆ. ನಾನು ಇಷ್ಟೇ ನೋಡಿರಿ, ಸಿಂಪಲಾಗಿ ಮಾಡ್ಕೋತೀನಿ ಯಾವಾಗೂ.
ಇವಾಗ ನೋಡ್ರಿ ಪಲ್ಯ ಎಲ್ಲ ರೆಡಿ ಆಯಿತು. ಈ ಕಡೆ ಒಂದು ಹತ್ತು ನಿಮಿಷನೂ ಆಗ್ಯದಲ್ಲ, ಹಾಗಾಗಿ ಮಿಕ್ಸಿಗೆ ಹಾಕೊಲತ್ತೀನಿ ನೋಡ್ರಿ. ರಿಟರ್ನ್ ತಿರ್ಗಿಸ್ಬೇಕ್ರಿ, ಉಲ್ಟಾ ಒಂದು ಬರ್ತದಲ್ಲ ಅದು ತಿರ್ಗಿಸ್ಕೋತ ತಿರ್ಗಿಸ್ಕೋತ ಏನಿಲ್ಲ ಅಂದ್ರೆ ಒಂದು ಹದಿನೈದು ಸಾರಿ ತಿರ್ಗಿಸ್ಬೇಕು. ತಿರ್ಗಿಸ್ಕೊಂಡ್ರೆ ಅವಾಗ ರೆಡಿ ಆಗ್ತದೆ. ಈ ಥರ ಎಲ್ಲ ಹೊಟ್ಟೆಲ್ಲ ಬಿಚ್ಕೋತದ ನೋಡ್ರಿ. ಸುತ್ತಲೂ ಹತ್ಕೊಂಡಾಗ ನಮ್ಮದು ಅಕ್ಕಿ ರೆಡಿ ಆಗ್ಯದ ಅಂತ ಅರ್ಥ. ನಾನು ಇವಾಗ ಎರಡು ರೌಂಡ್ ಹಾಕ್ಕೊಂಡೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಇವಾಗ ಅದು ಮರದಾಗ ಹಾಕ್ಕೊಂಡು ನೋಡ್ರಿ, ಅದು ಚೆಂದಾಗಿ ಕೇರ್ಕೋಬೇಕು, ಕ್ಲೀನಾಗಿ ಹೊಟ್ಟೆಲ್ಲ ಹೋಗಂಗೆ ಕೇರ್ಕೊಂಡು ಆಮೇಲೆ ತೊಳ್ಕೊಂಡು ಗೆಸಿಂದ ನೆನ್ಸಿಕ್ಲತ್ತೀನಿ ನೋಡ್ರಿ ನಾನು. ನಾನಿಲ್ಲಿ ಕಾಲು ಕೆ ಜಿ ತೊಗೊಂಡೇನಿ ರೀ ಗೋಧಿ, ಮತ್ತು ಬೆಲ್ಲ ಅದಕ್ಕೆ ಅರ್ಧ ಕೆ ಜಿ ತೊಗೊಂಡೀನಿ. ಅಂದ್ರೆ ಅದ್ರದಾಗ ಸ್ವಲ್ಪ ತೆಗ್ದೀನಿ ನಾನು, ಒಂದು ನಾನ್ನೂರೈವತ್ತು ಗ್ರಾಮ್ ಅಂತ ಅನ್ಕೋರಿ, ಅಷ್ಟು ಬೆಲ್ಲ ಸೇರ್ಸೀನಿ ಅಂದ್ರೆ ಕರೆಕ್ಟ್ ಆಗ್ತದೆ. ಸಪ್ಪಗಾದ್ರೆ ಅಷ್ಟು ಚಲೋ ಆಗಂಗಿಲ್ಲ, ಹಾಗಾಗಿ ಬೆಲ್ಲ ಸ್ವಲ್ಪ ಜಾಸ್ತಿನೇ ಇರಬೇಕು ಹುಗ್ಗಿಗೆ. ನಂದು ಇದು ಫೇವ್ರೇಟ್ ನೋಡ್ರಿ. ನಾನು ಪ್ರೆಗ್ನೆಂಟ್ ಇದ್ದಾಗೂ ಇದು ಬಯಸಿದ್ದೆ, ಬಟ್ ನನಗೆ ಯಾರೂ ಮಾಡಿಕೊಟ್ಟಿಲ್ಲ, ಹಂಗಾಗಿ ನಾನೇ ಕಲ್ತ್ಕೊಂಡೀನಿ ಡೆಲಿವರಿ ಎಲ್ಲ ಆದ್ಮೇಲೆ. ಇವಾಗ ಚಪಾತಿ ಮಾಡ್ಕೊಲತ್ತೀನಿ ನೋಡ್ರಿ. ನೈಟ್ ಊಟಕ್ಕೆ ಪಲ್ಯ ರೆಡಿ ಆಯ್ತಲ್ಲ, ಹಾಗಾಗಿ ಚಪಾತಿ ಮಾಡ್ಲತ್ತೀನಿ. ಇದ್ರೊಳಗೆ ಒಂದು tips ಹೇಳ್ತೀನಿ ರೀ ನಾನು ನಿಮ್ಗೆ. ನಾ ಚಪಾತಿ ಎಲ್ಲ ಒಂದೇ ಸಾರಿಗೆ ಮಾಡ್ಕೊಂಬಿಡ್ತೀನಿ, ಮತ್ತು ಗ್ಯಾಸ್ನು ಸೇವ್ ಆಗ್ತದೆ. ಇವಾಗ ನೋಡ್ರಿ ಹೆಂಚು ಬಿಸಿ ಆಗ್ಯದ, ಅದಕ್ಕೆ ಎಣ್ಣೆ ಹಚ್ಕೊಂಡು ಒಂದು ಚಪಾತಿ ಹಾಕೊಲತ್ತೀನಿ, ಮತ್ತು ಅದಕ್ಕೆ ಆಯಿಲ್ ಹಚ್ಕೊಂಡು ಎರಡು ಕಡೆ ಬೇಯಿಸ್ಕೊ ಬೇಯಿಸ್ಕೊಲತ್ತೀನಿ. ಈ ಥರ ಮಾಡ್ಕೊಂಡ್ರು ಬಕ್ಕು ಸಾಫ್ಟಾಗಿರ್ತವೆ ನೋಡ್ರಿ, ಹೊಟ್ಟೆ ಬಿರುಸು ಆಗಂಗಿಲ್ಲ. ನಾವು ಎಲ್ಲರೂ ಟ್ರಿಪ್ ಹೋಗ್ಬೇಕಂದ್ರೂ ಮಾಡ್ಕೊಂಡ್ರೆ ಆರಾಮಾಗಿ ಚೆನ್ನಾಗಿರ್ತದೆ. ಮಧ್ಯಾಹ್ನ ಕೂಡ ಬೆಳಗ್ಗೆ ಮಾಡ್ಕೊಂಡು ಹೋದ್ರೆ ಮಧ್ಯಾಹ್ನವರೆಗೂ ತಿನ್ಬೋದು. ಮತ್ತು ಇವಾಗ ಒಂದ್ರ ಮ್ಯಾಲೆ ಒಂದು ಹಾಕಿ ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಮತ್ತು ಟರ್ನ್ ಮಾಡೋದು ಅಷ್ಟೇ. ಮತ್ತು ಮ್ಯಾಲೆ ಒಂದು ಚಪಾತಿ ಹಾಕೋದು, ಇದು ಒಂದೇ ಸೈಡೆ ಬೇಯ್ತದ, ಹಾಗಾಗಿ ಬುಕ್ಕುಳ್ ಸಾಫ್ಟಾಗಿರ್ತವೆ ನೋಡ್ರಿ. ಈ ಥರ ನಾನು ಜಾಸ್ತಿ ಹಿಂಗೆ ಮಾಡ್ಕೋದ್ರೆ ಪಟ ಪಟ ಲಟ್ಟಿಸ್ಕೊಂಬಿಟ್ಟು ಬೇಯಿಸ್ಕೊಂಬಿಡ್ತೀನಿ. ಈಸಿನೂ ಆಗ್ತದೆ ಮತ್ತು ಜಲ್ದಿ ಜಲ್ದಿನೂ ಆಗ್ಬಿಡ್ತದೆ. ಈಗಂತೂ ನೈಟ್ ಊಟ ಮಾಡ್ಲತ್ತೀನಿ ನೋಡ್ರಿ. ಈ ವ್ಲಾಗು ನೆಕ್ಸ್ಟ್ ಡೇನು ಕಂಟಿನ್ಯೂ ಮಾಡ್ಲತ್ತೀನಿ ರೀ. ಈ ವ್ಲಾಗು ಅಮಾವಾಸ್ಯೆ ಹಿಂದಿಂದು ಸೋಮವಾರದ್ದು, ಮತ್ತು ನೆಕ್ಸ್ಟ್ ಬರೋದು ಮಂಗಳವಾರದದ ನೋಡ್ರಿ ಅಮಾವಾಸ್ಯೆ ವ್ಲಾಗು.
ಇವಾಗ ನೋಡ್ರಿ ನಾನು ಕುದಿಸ್ಕೊಂಡಿನಿ ಅದು ಹುಗ್ಗಿದು ಅಕ್ಕಿ ಏನಿತ್ತಲ್ಲ ನೆನೆಸ್ಕೊಂಡು ನೈಟ್ ಇಟ್ಟಿದ್ನಲ್ಲ, ಇವಾಗ ಒಂದು ನಾಲ್ಕು ವಿಸಿಲ್ ಕೂಗಿಸ್ಕೊಂಡೀನಿ. ಈ ಥರ ಆಗೈತೆ ನೋಡ್ರಿ, ಚೆನ್ನಾಗಿ ಕುದ್ದದ. ಇವಾಗ ಇದಕ್ಕೆ ಬೆಲ್ಲ ಸೇರಿಸ್ಕೊಬೇಕು. ಬೆಲ್ಲ ಕರಗಿಸ್ಕೊತೀನಿ ರೀ ಈಗ.
ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗ್ಯದ ನೋಡ್ರಿ. ಈಗಂತ್ರ ಸೋಸ್ಕೊಂಡು ಹಾಕೊಲತ್ತೀನಿ, ಯಾಕಂದ್ರೆ ಒಂದೊಂದು ಸತಿ ಹರಳು ಎಲ್ಲ ಇರ್ತವೆ ಬೆಲ್ಲದಾಗ, ಹಾಗಾಗಿ ನಾನು ಡೈರೆಕ್ಟಾಗಿ ಏನು ಹಾಕಂಗಿಲ್ಲ, ಹಿಂಗೆ ಸೋಸ್ಕೊಂಡೆ ಹಾಕೋತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಒಗ್ಗರಣೆ ಕೊಡ್ಬೇಕು ನೋಡ್ರಿ ಅದಕ್ಕೆ. ಅದಕ್ಕೆ ಈಗ ಒಗ್ಗರಣೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡೀನಿ. ತುಪ್ಪ ಎಲ್ಲ ಕರಗ್ಯದ ನೋಡ್ರಿ. ಈಗ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊಲತ್ತೀನಿ. ಬೇರೆನೂ ಡ್ರೈ ಫ್ರೂಟ್ಸ್ನು ಹಾಕೋಬೋದು, ನಾನು ಇವೆರಡೇ ತೊಗೊಂಡೀನಿ, ಇವೆರಡೇ ಚೆನ್ನಾಗಿರ್ತದಂತ. ಅದು ಕಲರೆಲ್ಲ ಚೇಂಜ್ ಆದಮೇಲೆ ಸ್ವಲ್ಪ ಗಸಗಸೆ ಹಾಕೊಲತ್ತೀನಿ ನೋಡ್ರಿ. ಗಸಗಸೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇವಾಗ ರೆಡಿ ಆಗೈತೆ ನೋಡ್ರಿ. ಒಗ್ಗರಣೆನೂ ಹಾಕಿದೆ, ಅದಕ್ಕೆ ಮತ್ತು ಸ್ವಲ್ಪ ಕೊಬ್ಬರಿ ಮತ್ತು ಸೋಪು ಮತ್ತು ಇಲಾಚಿ ಹಾಕೊಲತ್ತೀನಿ ನೋಡ್ರಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ನಮ್ಮ ಹುಗ್ಗಿ ರೆಡಿ ಆಗ್ತದೆ ನೋಡ್ರಿ. ಇವಾಗ ನೋಡ್ರಿ ಆ ಕಡೆ ಹುಗ್ಗಿನೂ ರೆಡಿ ಆಗ್ಯದ, ಈ ಕಡೆ ಪೂಜೆನೂ ಮಾಡ್ಕೊಲತ್ತೀನಿ. ಹೊಸ್ಲಿಗೆಲ್ಲ ಅರ್ಶಿನ ಹಚ್ಚಿ ಸ್ವಲ್ಪ ರಂಗೋಲಿ ಎಲ್ಲ ಹಾಕ್ಕೊಂಡು ಪೂಜೆ ಮಾಡ್ಕೊಲತ್ತೀನಿ. ಈ ಅಮಾವಾಸ್ಯೆ ನನಗೆ ಭಾಳ ಸ್ಪೆಷಲ್ ಅದ ನೋಡ್ರಿ, ಯಾಕಂದ್ರೆ ನಮ್ಮ ಚಿನ್ನಿ ಹುಟ್ಟಿರೋದೇ ಅಮಾವಾಸ್ಯೆ ದಿನ. ಹಾಗಾಗಿ ನಾನು ಈ ಅಮಾವಾಸ್ಯೆ ಮಾತ್ರ ಕಂಪಲ್ಸರಿ ಏನೋ ಒಂಥರ ಸ್ಪೆಷಲ್ ಅನ್ನಿಸ್ತದ. ಡೇಟು ಲೆಕ್ಕನೂ ಹಿಡಿತೀನಿ, ಅದು ಬರ್ತಡೇ ಮಾಡ್ತೀವಿ, ಬಟ್ ಆಕೆ ಅಮಾವಾಸ್ಯೆ ದಿನ ಹುಟ್ಟಿದ್ದು ನಂಗೆ ಒಂಥರ ಈ ಅಮಾವಾಸ್ಯೆ ಮಾಡಬೇಕು ಅಂತ ಭಾಳ ಮನಸ್ಸಿನಾಗ ಅಂದ್ಕೊಂಡು ಮಾಡ್ಲತ್ತೀನಿ. ಆಕೆ ಹುಟ್ಟಿದಾಗಿಂದ ಮಿಸ್ ಅಂತೂ ಮಾಡೋಂಗಿಲ್ಲ. ಹಾಗಾಗಿ ಈ ಅಮಾವಾಸ್ಯೆ ನಂಗೆ ಭಾಳ ಸ್ಪೆಷಲ್ ಅದ. ಅದಕ್ಕೋಸ್ಕರನೇ ನನ್ನ ಫೇವ್ರೇಟ್ ಹುಗ್ಗಿ ಕೂಡ ಮಾಡೀನಿ ಇವತ್ತು. ನೋಡ್ರಿ ಇವತ್ತು ನಮ್ಮ ಪಪ್ಪಾಗ ಪೂಜೆನೂ ಮಾಡಿದೆ, ತೆಂಗಿನಕಾಯಿನೂ ಒಡ್ದೀನಿ. ಇವತ್ತು ಅಮಾವಾಸ್ಯೆ ಇಲ್ಲ, ಅಮಾವಾಸ್ಯೆ ಕಂಪಲ್ಸರಿ ಅಮಾವಾಸ್ಯೆ ಹಬ್ಬಕ್ಕೆ ತೆಂಗಿನಕಾಯಿ ಹೊಡಿತೀವಿ. ಹಾಗಾಗಿ ಪೂಜೆ ಎಲ್ಲ ಆಯಿತು, ಮತ್ತು ದೇವ್ರ ಪೂಜೆನೂ ಆಯಿತು. ಈ ಕಡೆ ಊಟನೂ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.